ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ವಿಶೇಷ ಸೂಚನೆ, ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ನೀವು ಕರೆಕ್ಟ್ ಅರ್ಥ ಮಾಡ್ಕೊಂಡ್ರೆ ಮಿಕ್ಕಿದ ಎಲ್ಲ ಟೆನ್ಸ್ಗಳು ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ, ಬಟ್ ಅದು ನಿಮಗೆ ಕರೆಕ್ಟ್ ಕನೆಕ್ಟ್ ಆಗ್ತಾ ಹೋಗುತ್ತೆ. Okay, so first simple present tense ಸ್ವಲ್ಪ ನಾವು ಡೀಟೇಲ್ ಆಗಿ ಎಲ್ಲೆಲ್ಲಿ ಬಳಸಬಹುದು, ಯಾವ ಯಾವ ತರ ಸೆಂಟೆನ್ಸ್ ಮಾಡ್ಬೋದು, ಅದರಲ್ಲಿ ಯಾವ ಯಾವ ತರ ಅನ್ನೋದಕ್ಕಿಂತ ಫಸ್ಟ್ ಎಲ್ಲೆಲ್ಲಿ ಬಳಸಬಹುದು ಅನ್ನೋದನ್ನ ನೋಡೋಣ. ಓಕೆ, ಈಗ ಕ್ಲಾಸ್ ಕ್ಲಾಸಲ್ಲಿ ನಾವು ಎಲ್ಲಿ ಮಾಡಿದ್ವಿ, ನಿಮಗೆ ಇಲ್ಲಿವರೆಗೆ ಆಗಿತ್ತಲ್ಲ. ಓಕೆ, ಸೊ ಇದನ್ನ ನಾನು ನಿಮಗೆ ಹೇಳಿದೆ, right? I wake up, I woke up ಅಥವಾ I didn't wake up. ಹಾಂ, ಇದು ತಾನೆ. ಅಂದರೆ ನಾವೇನು ಮಾಡಿದ್ವಿ, I U V ದೇಗೆ ಸಬ್ಜೆಕ್ಟ್ I ಹಾಕೊಂಡಾಗ ನಾವು ವೇಕ್ ಅಂತಾನೆ ಹೇಳಬೇಕು, he she it ಹಾಕೊಂಡಾಗ ವೇಕ್ಸ್ ಅಂತ ಹೇಳಬೇಕು. ಇದ್ರದ್ದು ನೆಗೆಟಿವ್ ಏನಾಗುತ್ತೆ, I you we they ಅಂತ ನಾವು ತಗೊಂಡಾಗ ನಾನು ಮಾಡಲ್ಲ ಅಂತ ಹೇಳ್ಬೇಕಾದ್ರೆ I don't wake up, I don't wakes up ಅಲ್ಲ, I don't wake up early. ನಾನು ಬೆಳಿಗ್ಗೆ ಬೇಗ ಎದ್ದೇಳೋದಿಲ್ಲ, I don't wake up. ಇಲ್ಲಿ he she it ಹಾಕೊಂಡಾಗ ಡೋಂಟ್ ಇರೋದು ಏನಾಗುತ್ತೆ, ಡಸಂಟ್ ಆಗುತ್ತೆ. ಸೊ ಇದು ಕರೆಕ್ಟಾಗಿ ನಿಮಗೆ ಅರ್ಥ ಮಾಡ್ಕೋಬೇಕು ನೀವು. ಡೋಂಟ್ ಇರೋದು ಡಸಂಟ್ ಆಗುತ್ತೆ. She doesn't wake up early, he doesn't wake up early, it doesn't wake up, it doesn't wake up. ನಾಯಿ ಬೆಕ್ಕು ಅದು ಬೆಳಗ್ಗೆ ಬೇಗ ಎದ್ದೇಳೋದೇ ಇಲ್ಲ. ಓಕೆ, ಸೊ ಬೇಸಿಕ್ ಆಗಿ ಇಷ್ಟು ನೀವು ತಿಳ್ಕೊಂಡಿದ್ರಿ ಲಾಸ್ಟ್ ಕ್ಲಾಸಲ್ಲಿ, ರೈಟ್? ಈಗ ನಾವು ಈ ಇದೆಲ್ಲ ನಾವು ಏನು ಹೇಳಿದ್ವಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳಿದ್ದೆ ನಾನು ನಿಮಗೆ. ಓಕೆ, ಏನಿದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಬಟ್ ಇದಕ್ಕೂ ಮುಂಚೆ ಓಕೆ, ಸೊ ಇದಾದ್ಮೇಲೆ ನಾವು ನೋಡಬೇಕಾಗಿರೋದು, ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಎಲ್ಲೆಲ್ಲಿ ಬಳಸೋಕ್ಕಾಗುತ್ತೆ, ಎಲ್ಲೆಲ್ಲಿ ಬಳ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲ, ಯಾವುದೇ ಸೆಂಟೆನ್ಸ್ ಆಗಲಿ ಯಾವುದೇ ಟೆನ್ಸ್ ಆಗಲಿ ನಾವು ಎಲ್ಲೆಲ್ಲಿ ಬಳಸ್ಬೋದು, ಅದಕ್ಕೆ ಏನೇನು ಇರಬೇಕು, ಯಾವುದನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡ್ಬೋದು, ಓಕೆ, ಸೊ ಈಗ ನಾನು ಸೆಂಟೆನ್ಸ್ ಮಾಡಬೇಕು ಅಂದರೆ ನನಗೆ ಬೇಕಾಗಿರೋದು, ನಾನು ಹೇಳಿದೆ ನಿಮಗೆ, ನಾನು, ನೀನು, ಅವನು, ಅವಳು, ಅದು, ಇದು. Okay, I, you, we, they, he, she, it, ಇವೆಲ್ಲ ಏನು? ಈಗ ನಾನು ಅನ್ನೋದು ಏನು? ವ್ಯಕ್ತಿ, ಪರ್ಸನ್. ಓಕೆ, ನಾನೊಬ್ಬ ಮನುಷ್ಯ, ನೀನು ಮನುಷ್ಯನೇ, ಅವನು, ಅವಳು, ಅವರೆಲ್ಲ ಮನುಷ್ಯರೇ. ಆದರೆ ಅದು, ಇದು ಅಂತ ಏನು ಹೇಳ್ತೀವಿ? ಪ್ರಾಣಿಗಳಿಗೆ ಹೇಳ್ತೀವಿ, ವಸ್ತುಗಳಿಗೆ ಹೇಳ್ತೀವಿ, ರೈಟ್? ಹಾಗಾಗಿ ಸೆಂಟೆನ್ಸ್ ನಾವು ಯಾವುದ್ರ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರೆ ಬೇಸಿಕ್ಲಿ ನೌನ್ ಅಂತ ತಗೊಳ್ತೀವಿ. ನೌನ್ಸ್. ನೌನ್ಸ್ ಅಂದ್ರೆ ಏನು? ನೌನ್ಸ್ ಅಂದ್ರೆ ಏನು ಇಲ್ಲ, ನಾಮಪದ ಅಂತ ಹೇಳ್ತೀವಿ. ಇಲ್ಲಿ ಕನ್ನಡದಲ್ಲಿ ನಾಮಪದ ಅಂತ ಹೇಳ್ತೀವಿ. ಅಂದ್ರೆ ಇದರಿಂದ ಇದರಲ್ಲೇ ನಾವು ಸೆಂಟೆನ್ಸ್ ಮಾಡೋದು, ಇದರ ಬಗ್ಗೆನೇ ನಾವು ಹೇಳೋದು. ಯಾವುದ್ರ ಬಗ್ಗೆ ಹೇಳ್ತೀವಿ? ಈಗ ನೌನ್ಸ್ ಅಲ್ಲಿ ನೌನ್ ಅಂದ್ರೆ ಏನು? ಸಿಂಪಲ್ ಆಗಿ ಡೆಫಿನೇಷನ್ ಹೇಳ್ತೀನಿ. ಡೆಫಿನೇಷನ್ ಏನು ನೀವೇನು ಭಯಪಾಠ ಮಾಡೋದು ಬೇಡ. ನೌನ್ಸ್ ಅಂದ್ರೆ ಏನು? A noun is a word that represents okay a noun is a word that represents a person, place, thing, animal, feeling or idea. Sentence ಮಾಡಿದ್ರೆ ಇದ್ರ ಬಗ್ಗೆನೇ ನಾವು ಮಾಡೋದು. Got it? Noun ಏನು ಹೇಳುತ್ತೆ? ಅ ಪರ್ಸನ್, ವ್ಯಕ್ತಿ ಹೇಳುತ್ತೆ, ವ್ಯಕ್ತಿಯ ಬಗ್ಗೆ ಹೇಳುತ್ತೆ ಅದು. ವ್ಯಕ್ತಿ ಏನು ಮಾಡ್ತಿದ್ದಾನೆ, ವ್ಯಕ್ತಿ ಎಂತಹ ವ್ಯಕ್ತಿ, ವ್ಯಕ್ತಿ ಎಲ್ಲಿದ್ದಾನೆ ಅನ್ನೋದನ್ನ ಹೇಳುತ್ತೆ. ಹಾಗೆ ಪ್ಲೇಸ್, ಸ್ಥಳ, ಸ್ಥಳದ ಬಗ್ಗೆ, ಥಿಂಗ್, ವಸ್ತು, ಆಮೇಲೆ ಆನಿಮಲ್ಸ್, ಪ್ರಾಣಿಗಳು, ಆಮೇಲೆ ಫೀಲಿಂಗ್, ಎಮೋಷನ್ಸ್, ಭಾವನೆಗಳು, ಆಮೇಲೆ ಐಡಿಯಾ, ಒಂದು ಐಡಿಯಾ, ಒಂದು ವಿಷಯ, ವಿಷಯ ಅಂದರೆ ಏನಾದರೂ ಒಂದು ವಿಷಯ. ಇವಿಷ್ಟು ವಿಷಯಗಳ ಬಗ್ಗೆನೇ ನಾವು ಸೆಂಟೆನ್ಸ್ ಮಾಡೋಕ್ಕಾಗೋದು. ಓಕೆ, ಸೊ ಈಗ ಪರ್ಸನ್ ಅಂದಾಗ ವ್ಯಕ್ತಿಗಳಲ್ಲೇ ನಾವು ಯಾವ್ಯಾವ ಥರ ವ್ಯಕ್ತಿಗಳು ಅಂತ ಹೇಳ್ತೀವಿ. ಈಗ ನಾನು ಅನ್ನೋದು ಓಕೆ, ನನಗೆ ಹೆಸರಿದೆ, ಓಕೆ, ಹೆಸರಾಗಿರ್ಬೋದು. ಓಕೆ, ವ್ಯಕ್ತಿಗಳಲ್ಲೇ ನೋಡಿ, ತಾಯಿ, ತಾಯಿ ಅನ್ನೋದು ವ್ಯಕ್ತಿ ತಾನೆ, ತಂದೆ, mother, father, brother, sister, doctor, teacher, artist, athlete, politician, singer, chef. So ಇವರೆಲ್ಲ ವ್ಯಕ್ತಿಗಳೇ, ವ್ಯಕ್ತಿಗಳು. ಓಕೆ, ಈಗ ಪ್ರಾಣಿಗಳು, ಈ ವ್ಯಕ್ತಿಗಳ ಬಗ್ಗೆ, ಇದ್ರ ಬಗ್ಗೆ ನಾವು ಸೆಂಟೆನ್ಸ್ ಮಾಡ್ಬೋದು. ಇದರಲ್ಲಿ ಇದಕ್ಕೆ ನಾವು ಸೆಂಟೆನ್ಸ್ ಮಾಡ್ತೀವಿ. Mother, my mother cooks food, my father goes to office, my brother plays football, my sister studies well, right? So ಇದನ್ನೆಲ್ಲ ಸೆಂಟೆನ್ಸ್ ಮಾಡಬೇಕು ಅಂದ್ರೆ ನಮಗೆ ಇದೆಲ್ಲ ಬೇಕೇ ಬೇಕು. ಓಕೆ, ನೆಕ್ಸ್ಟ್ ಪ್ರಾಣಿಗಳು, ಆನಿಮಲ್ಸ್. ಪ್ರಾಣಿಗಳು ಅಂತ ತಗೊಂಡಾಗ ನಮಗೇನು? Dog, cat, elephant, lion, birds, fish, horse, rabbit, turtle, monkey. ಪ್ರಾಣಿಗಳು ಬೇಕಾದಷ್ಟಿದ್ದಾವೆ. ಪ್ರಾಣಿಗಳ ಬಗ್ಗೆನೂ ಹೇಳಬೇಕಾದ್ರೆ ಪ್ರಾಣಿನೇ ಇರಬೇಕು ಸೆಂಟೆನ್ಸಲ್ಲಿ, right? The dog is very cute, the dog is very cute. ಆಮೇಲೆ ಅದೇನು ಮಾಡ್ತಾ ಇದೆ? The dog is eating food or the dog barks loudly. Okay, ಈ ಥರ ನಾಯಿ ಬಗ್ಗೆ ಹೇಳಬೇಕಾದ್ರೆ ನಾಯಿ ಸೆಂಟೆನ್ಸಲ್ಲಿ ಇರಬೇಕು. ಹಾಗೆ ಸೊ ಆನಿಮಲ್ಸ್ ಯಾವ್ದ್ರ ಬಗ್ಗೆ ಪದ ಯಾವ್ದ್ರ ಬಗ್ಗೆ ಮಾಡ್ತೀವಿ ನಾವು, ಸಾರಿ ಸೆಂಟೆನ್ಸ್ ಯಾವ್ದ್ರ ಬಗ್ಗೆ ನಾವು ಮಾಡ್ತೀವಿ, ಈ ಪದಗಳನ್ನು ಬಳಸ್ಕೊಂಡು ಮಾಡ್ತೀವಿ. ನೆಕ್ಸ್ಟ್ ಥಿಂಗ್ಸ್. ಥಿಂಗ್ಸ್ ಅಂದ್ರೆ ಏನು? ವಸ್ತುಗಳು. ವಸ್ತುಗಳಲ್ಲಿ ಎಕ್ಸಾಂಪಲ್ ನೋಡಿ, car, book, table, chair, computer, phone, bicycle, television, backpack. Backpack ಅಂದರೆ ಬ್ಯಾಗ್, guitar, ಇವೆಲ್ಲ ವಸ್ತುಗಳು. ಇದ್ರ ಬಗ್ಗೆನೂ ಸೆಂಟೆನ್ಸ್ ಮಾಡ್ತೀವಿ. Okay, that is a very good car. Car, the car, that car is expensive, the car is moving. Okay, so sentence ಹೀಗೆ ಮಾಡಬೇಕು, ರೈಟ್? ಯಾವ್ಯಾವ ಬಗ್ ಯಾವ್ಯಾವ ರೀತಿಯಲ್ಲಿ ನಾವು ಯಾವ್ಯಾವ, ಈಗ ಇದಕ್ಕೆ ಬೇರೆ ಥರ ಸೆಂಟೆನ್ಸ್ ಬರುತ್ತೆ, ಇದಕ್ಕೆ ಬೇರೆ ಥರ ಸೆಂಟೆನ್ಸ್ ಬರುತ್ತೆ, ಅದನ್ನು ಯೂಸ್ ಮಾಡಿದಾಗ ಬೇರೆ ಥರ ಸೆಂಟೆನ್ಸ್ ಬರುತ್ತೆ, ಬಟ್ ಎಲ್ಲ ಅದು ಟೆನ್ಸಲ್ಲೇ ಇರುತ್ತದೆ. ಓಕೆ, ನೆಕ್ಸ್ಟ್ ನೋಡಿ ಫೀಲಿಂಗ್ಸ್. ಫೀಲಿಂಗ್ಸ್ ಬಗ್ಗೆ ಹೇಗೆ? ಲವ್ ಪ್ರೀತಿ, ಹ್ಯಾಪಿನೆಸ್ ಸಂತೋಷ, ಆ್ಯಂಗರ್ ಕೋಪ, ಸ್ಯಾಡ್ನೆಸ್ ದುಃಖ, ಎಕ್ಸೈಟ್ಮೆಂಟ್ ಆಶ್ಚರ್ಯಕರ, ಉತ್ಸುಕ ಆ ಥರ, ಫಿಯರ್ ಭಯ, ಸರ್ಪ್ರೈಸ್. ಸರ್ಪ್ರೈಸ್ ಅಂದರೆ what you say, ಸರ್ಪ್ರೈಸ್ಗೆ ಏನು ಹೇಳ್ತೀವಿ ಕನ್ನಡದಲ್ಲಿ? ಆಶ್ಚರ್ಯ ಆಗೋದು, ರೈಟ್? ಎನ್ವಿ ಜಲಸ್ ಅಸೂಯೆ, ಆಂಗ್ಸೈಟಿ ಖಿನ್ನತೆ, ಗ್ರ್ಯಾಟಿಟ್ಯೂಡ್ ಕೃತಜ್ಞತೆ. ಸೊ ಇದೆಲ್ಲ ಇದೆಲ್ಲ ಒಂಥರ ಫೀಲಿಂಗ್ಸ್, ನಮ್ಮದು ಫೀಲಿಂಗ್ಸ್ ಬಗ್ಗೆನೂ ಮಾತಾಡ್ತೀವಿ. ಓಕೆ, ನೆಕ್ಸ್ಟ್ ನೋಡಿ ಪ್ಲೇಸಸ್. ಪ್ಲೇಸಸ್ ಅಂದರೆ ಸ್ಥಳ, ಸ್ಥಳಗಳು. City, park, beach, school, restaurant, library, hospital, mountain, museums, airport. So ಇವೆಲ್ಲ ಏನು ಅಂತ ಹೇಳಿದ್ರೆ ಇದಕ್ಕೆ ನಾವು ನೌನ್ಸ್ ಅಂತ ಹೇಳೋದು. ನಾನು ಫಸ್ಟ್ ನಿಮಗೆ ಫಸ್ಟ್ ಕ್ಲಾಸಲ್ಲಿ ಏನು ಹೇಳಿದೆ? ಪ್ರೊನೌನ್ಸ್. ಪ್ರೊನೌನ್ಸ್ ಅಂದ್ರೆ ಏನು? ನಾನು, ನೀನು, ಅವಳು, ಇವಳು, ಅದು ಸಬ್ಜೆಕ್ಟ್ ಸಬ್ಜೆಕ್ಟಿವ್ ಪ್ರೊನೌನ್ಸ್ ಅಷ್ಟೇ ನಾವು ನೋಡಿರೋದು. ಬೇರೆ ಪ್ರೊನೌನ್ಸ್ ಇದಾವೆ, ಅದು ಸದ್ಯಕ್ಕೆ ಬೇಡ. ನಮಗೆ ಸೆಂಟೆನ್ಸ್ ಮಾಡೋಕ್ಕೆ ಏನೇನು ಬೇಕಾಗಿದೆ ಸದ್ಯಕ್ಕೆ ಬೇಸಿಕ್ ಲೆವೆಲಲ್ಲಿ ಏನು ಅಂತ ನೋಡೋಣ. ಓಕೆ, ಸೊ ಸಿಟಿ ಬಗ್ಗೆ ಮಾತಾಡ್ತೀವಿ, ಪಾರ್ಕ್ ಬಗ್ಗೆ ಮಾತಾಡ್ತೀವಿ, ಬೀಚ್ ಬಗ್ಗೆ ಮಾತಾಡ್ತೀವಿ, ರೈಟ್? ಸೊ ಇವೆಲ್ಲ ಏನು ಸ್ಥಳಗಳು. ನೆಕ್ಸ್ಟ್ ಬಂದು ಇದು ವಿಷಯ, ಐಡಿಯಾ. ಐಡಿಯಾ ಅಂತ ಹೇಳಿದ್ರೆ ಒಂದು ವಿಷಯ ಅಂತ ಅನ್ಕೊಳ್ಳೋಣ ಕನ್ನಡದಲ್ಲಿ. ಸೊ ಇದು ಇದೇನು ಬೇಕಾದ್ರೆ ಆಗಿರ್ಬೋದು. ಏನು ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ನಾನು ಇಷ್ಟು ತೊಗೊಂಡಿದ್ದೀನಿ, ಸಾಕಷ್ಟು ಉದಾಹರಣೆಗಳಿದ್ದಾವೆ. ಸೊ ಫ್ರೀಡಮ್, ಫ್ರೀಡಮ್ ಅನ್ನೋದು ಒಂದು ವಿಷಯ ಅಲ್ವಾ? ಅಥವಾ ಫ್ರೀಡಮ್ ಅನ್ನ ನೀವು ಏನಂತ ಹೇಳ್ತೀರಾ? ಸ್ವಾತಂತ್ರ್ಯ ಅಂದ್ರೆ ಏನು? ಏನು ಸ್ವಾತಂತ್ರ್ಯ ನಿಮ್ಮ ಪ್ರಕಾರ ಏನು? ಅದೇನೆ. ಸೊ ಫ್ರೀಡಮ್ ಅದ್ರ ಬಗ್ಗೆನೂ ಮಾತಾಡ್ತೀವಿ. ಡೆಮೋಕ್ರಸಿ ಪ್ರಜಾಪ್ರಭುತ್ವ ಅದ್ರ ಬಗ್ಗೆ. So justice, equality, peace, success, creativity, knowledge, friendship, honesty. Okay, so ಇವೆಲ್ಲವನ್ನು ಇವಿಷ್ಟು ಸೇರುತ್ತೆ ನಾವು ಮಾತಾಡಬೇಕಾದ್ರೆ. ಫಸ್ಟ್ ಯಾವುದು? ವ್ಯಕ್ತಿ, ಪ್ರಾಣಿ, ವಿಷ, ವಸ್ತು, ಭಾವನೆ, ಸ್ಥಳ, ಮತ್ತೆ ವಿಷಯ. ವಿಷಯ ಅಂದರೆ ಐಡಿಯಾ, ಐಡಿಯಾನ ವಿಷಯ ಅಂತ ತಗೊಳ್ಳೋಣ. ಇವೆಲ್ಲ ಸೇರುತ್ತೆ ಸೆಂಟೆನ್ಸ್ ಮಾಡಬೇಕಾದ್ರೆ. ಅದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ತಗೊಂಡಾಗ ಅದನ್ನು ಎಲ್ಲೆಲ್ಲಿ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತಲ್ಲ, ಯಾವುದೇ ಟೆನ್ಸ್ ನಾವು ತಗೊಂಡ್ರು ಅದು ಎಲ್ಲೆಲ್ಲಿ ಬಳಸ್ತೀವಿ ಅನ್ನೋದು ಮುಖ್ಯ ನಮಗೆ. ಓಕೆ, ಅದಕ್ಕೆ ನಾನು ಸ್ವಲ್ಪ ಡೀಟೇಲ್ ಆಗಿ ಹೋಗ್ ಹೋಗ್ತಾ ಇದ್ದೀನಿ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ. ರೈಟ್, ಈಗ ನೋಡೋಣ ಇದನ್ನ ಇದಕ್ಕೆ ಸೆಂಟೆನ್ಸ್ ಹೇಗೆ. ಸೊ ಇದರಲ್ಲಿ ಸೆಂಟೆನ್ಸ್ ಮಾಡೋದು ಹೇಗೆ, ಸೆಂಟೆನ್ಸ್ ಮಾಡೋದು ಹೇಗೆ? ಈಗ ಪರ್ಸನ್ ಅಂತ ಹೇಳ್ತೀವಿ ನಾವು. ಪರ್ಸನ್ ಅಂತ ಹೇಳಿದಾಗ ಪರ್ಸನ್ ಅಂತ ಹೇಳಿದಾಗ ನಮ್ಮ ಪ್ರಕಾರ ವ್ಯಕ್ತಿ. ಸೊ ತಾಯಿ ಒಬ್ಬ ವ್ಯಕ್ತಿ, ಮದರ್, ಫಾದರ್, ಬ್ರದರ್ ಇವರೆಲ್ಲರೂ. ಆದರೆ ಎಲ್ರಿಗೂ ಹೆಸರುಗಳಿದ್ದಾವೆ.
ಹೆಸರುಗಳು, ರೈಟ್? ಆ ಹೆಸರು ವ್ಯಕ್ತಿಯ ಹೆಸರಾಗಿರ್ಬೋದು. ಈಗ ಪ್ರಾಣಿಗೆ ಪ್ರಾಣಿಯ ಪ್ರಾಣಿಗೆ ಹೆಸರಿಲ್ಲ, ಪ್ರಾಣಿಯ ಹೆಸರು ಸಿ ಪ್ರಾಣಿಗೆ ಸಪ್ರೇಟಾಗಿ ಹೆಸರು. ಈಗ ಮನೇಲಿ ಸಾಕೋ ಪ್ರಾಣಿಗಳಿಗೆಲ್ಲ ಮುದ್ದು ಹೆಸರು ಹೆಸರು ಅಂತ ಇಡ್ತಾರೆ. ಓಕೆ, ಅದು ಪ್ರಾಣಿಯ ಹೆಸರಾಗೋದಿಲ್ಲ, ಅದು ಕರೀಲಿಕ್ಕೆ ಹೆಸರಿಡೋದು. ಪ್ರಾಣಿಗೆ ನಾವು ನಾಯಿಗೆ ನಾಯಿ ಅಂತ ಕರಿತೀವಿ, ನಾವು ಮನುಷ್ಯರು, ಅವು ನಾಯಿ. ಸೊ ಆನಿಮಲ್ ಕಿಂಗ್ಡಮ್, ರೈಟ್? ಹಾಗಾಗಿ ವಸ್ತುಗೆ ಹೆಸರುಗಳು. ಸೊ ಆ ವಸ್ತುವಿನ ಹೆಸರು ಇದು. ಈಗ ಇದನ್ನು ನಾವು ಸೆಂಟೆನ್ಸ್ ಮಾಡಬೇಕಾದ್ರೆ ಇದರಲ್ಲಿ ನಮಗೆ ಬೇಕಾಗಿರೋದು ಯಾವುದು, ಇದನ್ನು ಹೇಗೆ ಸೆಂಟೆನ್ಸ್ ಮಾಡೋದು? ಇದರಲ್ಲಿ ನಾವು ಟೆನ್ಸ್ ವೈಸ್ ಟೆನ್ಸ್ ವೈಸ್ ಇದಕ್ಕೆ ನಾವು ಟೆನ್ಸ್ ಹಾಕಿದಾಗ, ಟೆನ್ಸ್ ಅಂದ್ರೆ ಏನು? ಸರಿಯಾದ ರೀತಿಯಲ್ಲಿ ಸರಿಯಾದ ಫಾರ್ಮ್ಸ್ ಯೂಸ್ ಮಾಡೋದು. ಓಕೆ, ಸೊ ನಾನು ನಿಮಗೆ ಫಸ್ಟಿಗೆ ಏನು ಹೇಳಿದೆ? Mark wakes up, he gets ready. ಈಗ ಅದನ್ನೇ ನೀವು ನಿಮ್ಮ ಇದಕ್ಕೆ I mark ತೆಗೆದುಬಿಟ್ಟು I ಅಂತಾನೆ ಹಾಕ್ಕೊಳ್ಳಿ. I wake up early, I go to I get ready to work. Okay, so I brush my teeth, I eat breakfast, ಅದೆಲ್ಲ ಹಾಕೊಂಡ್ರಲ್ವಾ? ಈಗ ಪರ್ಸನ್ ಅಂತ ನಾವು ತಗೊಂಡಾಗ, ನಾನು ಅಂತ ತಗೊಂಡಾಗ ಐ ಅಂತ ಯೂಸ್ ಮಾಡ್ತೀವಿ. ಆದರೆ ಹೆಸರುಗಳು, ನೀವು ಹೆಸರು ತಗೊಳ್ತೀರಾ, ಒಬ್ಬರ ಹೆಸರು ತಗೊಂಡಾಗ ಆಗಲೂ ಅದೇ ಥರ ಸೆಂಟೆನ್ಸ್ ಮಾಡಬೇಕು. ಅಂದ್ರೇನು? ಈಗ ನಾವು ಒಬ್ಬರ ಹೆಸರು ತಗೋತೀವಿ. ಈಗ ಹೆಸರು ರೋಹನ್, ರೋಹನ್ ಸಾವಿರ ಹೆಸರುಗಳಿದಾವೆ ಅಲ್ವಾ? ಸೊ ಏನೇ ಹೆಸರು ತಗೊಂಡ್ರು ಅದನ್ನ ಹೇಳೋ ರೀತಿ ಇದೆಯಲ್ಲ, ಅದು ಕರೆಕ್ಟಾಗಿ ನಾವು ಹೇಳಬೇಕು. ಹೆಸರು ಹೇಳಬೇಕಾದ್ರೆ ನಾವು ವ್ಯಕ್ತಿ ಏನಾಗಿರ್ತಾನೆ, ಹೆಸರು ರೋಹನ್ ಅಂತಿದ್ರೆ ವ್ಯಕ್ತಿ ಪುರುಷನಾಗಿರ್ತಾನೆ, ಹೆಸರು ಪ್ರಿಯಾ ಅಂತಿದ್ರೆ ವ್ಯಕ್ತಿ ಸ್ತ್ರೀ ಆಗಿರ್ತಾಳೆ ಅಂತ ನಮಗೆ ಗೊತ್ತು ಅಲ್ವಾ? ಸೊ ಅದಕ್ಕೆ ತಕ್ಕಂತೆ ನಾವು ಸೆಂಟೆನ್ಸನ್ನು ಮಾಡಬೇಕಾಗುತ್ತೆ. ಈಗ Rohan plays football, Rohan football ಆಡ್ತಾನೆ. ಇದಕ್ಕಿಂತ ಮುಂಚೆ ನಾನು ಹೇಳಿದ್ದೆ ನಿಮಗೆ, Mark wakes up early, Mark eats breakfast. ಅದೇ ಥರ ಮಾರ್ಕ್ ಅನ್ನೋದು ಒಂದು ಹೆಸರಲ್ವಾ, ಅದೇ ಥರ ರೋಹನ್ ಅನ್ನೋದು ಅನ್ನೋದು ಒಂದು ಹೆಸರು. So Rohan plays football, names ಇವೆಲ್ಲ ನಾನು ಹೆಸರು ತೊಗೊಂಡಿದ್ದೀವಿ. Rohan plays football, Rohan football ಆಡ್ತಾನೆ. Priya reads books, Priya ಪುಸ್ತಕ ಓದ್ತಾಳೆ, ಪುಸ್ತಕಗಳನ್ನು ಓದ್ತಾಳೆ. Arjun watches T V, Arjun T V ವೀಕ್ಷಿಸ್ತಾನೆ. Watches ಅಂದ್ರೆ ವೀಕ್ಷಣೆ, which means ನಾವು ಜನರಲ್ ಆಗಿ ನೋಡ್ತಾನೆ ಅಂತ ಹೇಳ್ತೀವಿ, right? Nisha listens to music, Nisha Nisha listens to music, ಹಾಡು ಕೇಳ್ತಾಳೆ. Aryan eats breakfast, Aryan breakfast ತಿಂತಾನೆ. Maya dances in the rain, Maya ಮಳೆಯಲ್ಲಿ ಡಾನ್ಸ್ ಮಾಡ್ತಾಳೆ. Vikram walks in the park, Vikram ಪಾರ್ಕ್ನಲ್ಲಿ ವಾಕ್ ಮಾಡ್ತಾನೆ. Shreya paints pictures, Shreya picture paint ಮಾಡ್ತಾಳೆ, ಚಿತ್ರ ಬಿಡಿಸ್ತಾಳೆ ಅಥವಾ ಚಿತ್ರ ಪೇಂಟ್ ಮಾಡ್ತಾಳೆ, ಬಣ್ಣ ಹಚ್ತಾಳೆ. Dev sings songs, Dev ಹಾಡನ್ನು ಹಾಡ್ತಾನೆ. Aditya studies every day, Aditya ಪ್ರತಿದಿನ ಏನಿದೆ ಓದ್ತಾನೆ, which means studies ಅಂದರೆ ಅಧ್ಯಯನ ಮಾಡೋದು.
Riya writes stories, Riya ಕಥೆ ಬರೀತಾಳೆ. Karan cooks dinner, Karan ಅಡಿಗೆ ಮಾಡ್ತಾನೆ. Pooja practices yoga, Pooja practice ಮಾಡ್ತಾಳೆ. ಏನನ್ನ? ಯೋಗನ. ಓಕೆ, ನಿಮಗೊಂದು ಐಡಿಯಾ ಸಿಕ್ತಲ್ಲ. ಈಗ ನನ್ನ ಇಂಟೆನ್ಷನ್ ಏನು ಅಂತ ಹೇಳಿದ್ರೆ, ಹೆಸರು ಯೂಸ್ ಮಾಡಿದಾಗಲೂ ನಾವು ಏನು ಹಾಕಬೇಕು, ವಿ ಒನ್ ಹಾಕಬೇಕಾ, ವಿ ಟು ಹಾಕಬೇಕಾ, ವಿ ತ್ರೀ ಹಾಕಬೇಕಾ ಅನ್ನೋದು ಕರೆಕ್ಟಾಗಿ ನಾವು ನಮಗೆ ಮೈಂಡಲ್ಲಿ ಇರಬೇಕು. ಯಾವ ಟೆನ್ಸಲ್ಲಿ ಏನು ಹಾಕಬೇಕು. ಸೊ ಇಲ್ಲಿ ಹೆಸರಿದೆ. ನಾನು ಫಸ್ಟ್ ಸೆಂಟೆನ್ಸ್ ನಿಮಗೆ ಹೇಳಿದೆ Mark, Mark wakes up. So wake up ಅನ್ನೋದನ್ನ ವೇಕ್ಸ್ ಅಪ್ ಮಾಡಿದ್ದೀವಿ. ಅದೇ ಥರ ನಾವು ಏನೇ ವರ್ಬ್ ಹಾಕಿದ್ರು, ಫುಟ್ಬಾಲ್ ಆಡ್ತಾನೆ, ಪುಸ್ತಕ ಓದ್ತಾಳೆ, ಟಿ ವಿ ನೋಡ್ತಾನೆ, ಸೊ ಇಲ್ಲೆಲ್ಲ ನಿಮಗೇನಿದೆ ಅಗೈನ್ ಎಸ್ ಕಾಣಿಸ್ತಾ ಇದೆ. So this is simple present ಟೆನ್ಸಲ್ಲಿ ನಿಮಗೆ ಹೆಸರುಗಳನ್ನು ನಾವು ಯೂಸ್ ಮಾಡಿದಾಗ ಅದಕ್ಕೆ ನೀವು ವರ್ಬಿಗೆ, which means V five ವರ್ಬಿಗೆ S ಹಾಕೋಬೇಕು. ವಿ ಒನ್ ಪ್ಲಸ್ ಎಸ್. ಅರ್ಥ ಆಯ್ತಲ್ವಾ? ಸೊ ಕ್ಲಿಯರ್ ಆಗಿ ನಿಮಗೆ ಡೀಟೇಲ್ ಆಗಿ ನಾನು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಮುಂದೆ ಟೆನ್ಸ್ ಇನ್ನೂ ಮುಂದಕ್ಕೆ ಹೋಗ್ತಾ ಇದ್ದಾಗ ನಮಗೆ ಹೆಸರು ಬಂದಾಗ ಇದ್ಯಾಕೆ ಹಿಂಗಿದೆ, ಅಥವಾ ಇನ್ನೇನಾದ್ರು ಬಂದ್ರೆ I you ವಿದೆ ಮಾತ್ರ ಅಲ್ವಾ ಅಂತ ಇರಬಾರ್ದು, ಆ ಡೌಟ್ ಆ ಕನ್ಫ್ಯೂಷನ್ ಇರಬಾರ್ದು. ಓಕೆ, ಸೊ ಸಿಂಪಲ್ ಪ್ರೆಸೆಂಟನ್ನು ನಾವು ಎಲ್ಲೆಲ್ಲಿ you know you have to practice with each and every noun. ಆವಾಗ ನಮಗೆ ಗೊತ್ತಾಗುತ್ತೆ ಅದು, ಹಾಂ ಎಲ್ಲ ಕಡೆ ನಾವು ಎಸ್ ಹಾಕಬೇಕು, ಬಟ್ ಎಲ್ಲೆಲ್ಲಿ ಎಸ್ ಹಾಕಬಾರ್ದು, ಸಿಂಪಲ್ ಪ್ರೆಸೆಂಟಲ್ಲೇ ಎಲ್ಲೆಲ್ಲಿ ಎಸ್ ಹಾಕಬಾರ್ದು ಅನ್ನೋದನ್ನು ನೋಡೋಣ. ಓಕೆ, ಈಗ ಇದಾಯ್ತಲ್ವಾ. ನೆಕ್ಸ್ಟ್ ನೇಮ್ಸ್ ಆಯಿತು, ನೌನ್ಸ್. ನೌನ್ಸ್ ಇವೆಲ್ಲ ಏನು ಹೆಸರು, ರಿಲೇ. ಈಗ ಇದು ಪರ್ಸನ್ ನಾನು ತೊಗೊಂಡಿರೋದು, ಇದು ಇದು ಎಲ್ಲ ನೌನೇ ಇದು. All these are nouns. ಹೆಸರು, ಅಲ್ಲಿರೋಗಳು ವ್ಯಕ್ತಿಗಳೇ, ಇಲ್ಲಿರೋರು ವ್ಯಕ್ತಿಗಳೇ, ರೈಟ್? ಇಲ್ಲಿ ರಿಲೇಷನ್ಶಿಪ್ಸ್, ವ್ಯಕ್ತಿನೇ ವ್ಯಕ್ತಿಯ ರಿಲೇಷನ್ಶಿಪ್. ಓಕೆ, ಸೊ ಅಲ್ಲಿ ರೋಹನ್ ಅಂತ ಯೂಸ್ ಮಾಡ್ತೀವಿ. ಇಲ್ಲಿ ನಮ್ಮ ನಮಗೆ ರಿಲೇಷನ್ಶಿಪ್, ನಮ್ಮ ರಿಲೇಷನ್, ನಮ್ಮ ಅಮ್ಮ ಅಡಿಗೆ ಮಾಡ್ತಾಳೆ, my mom cooks meals. So ಇಲ್ಲಿ Rohan plays, my mom cooks. Mark wakes up, Rohan plays, my mom cooks. Got it? I wake up, you wake up, but my mom wakes up. So ಅಥವಾ I cook, I cook, you cook, we cook, they cook, but my mom cooks. S ಬರುತ್ತೆ my mom. ಇಲ್ಲಿ ನಾವು ರಿಲೇಷನ್ಶಿಪ್ ತಗೊಂಡಿದ್ದೀವಿ, ರೈಟ್? ರಿಲೇಷನ್ಶಿಪ್ ಅಲ್ಲಿ ಏನೇನು ಬರುತ್ತೆ? My mom, dad, grandma, uncle, sister ಎಲ್ಲ ಬರುತ್ತೆ. ಸೊ ಅವರೆಲ್ಲರೂ ಮಾಡ್ತಾರೆ, ನಮ್ಮಮ್ಮ ಮಾಡ್ತಾಳೆ, ನಮ್ಮಪ್ಪ ಮಾಡ್ತಾನೆ, ಅಥವಾ ನಮ್ಮಪ್ಪ ಮಾಡ್ತಾರೆ, ಅಥವಾ ನಮ್ಮ ಅಜ್ಜಿ ಮಾಡ್ತಾರೆ, ಎಲ್ಲ ತಾರೆ ತಾರೆ ತಾರೆ. ಬಟ್ ನಾನು ಮಾಡ್ತೀನಿ, ನೀನು ಮಾಡ್ತೀಯಾ. ಇಂಗ್ಲೀಷಲ್ಲಿ I do, you do. So ಅಥವಾ I cook, you cook, we cook, but my mom cooks meals. ಹಾಗೆ my dad reads books, ಹಾಗೆ my grandma tells stories, ನನ್ನ ಗ್ರ್ಯಾಂಡ್ ಮಾ. ಸೊ ಇದರಲ್ಲಿ ನಿಮಗೆ ಲಾಟ್ ಆಫ್ ಎಕ್ಸಾಂಪಲ್ಸು ಇದ್ದಾವೆ, ಹಾಗೆ ಡೀಟೇಲು ಇದೆ. ಓಕೆ, ಸೊ ನಮ್ಮ ಅಜ್ಜಿ ಕತೆ ಹೇಳ್ತಾಳೆ, ಹೇಳ್ತಾಳೆ ಅನ್ನೋಕ್ಕೆ ಟೆಲ್ಸ್. ನಮ್ಮ ನಮ್ಮಪ್ಪ ಪುಸ್ತಕ ಓದ್ತಾರೆ, ಓದ್ತಾರೆ ಅನ್ನೋಕ್ಕೆ ರೀಡ್ಸ್.
ಓದ್ತಾರೆ ಅಂದರೆ ನಮ್ಮಪ್ಪ ಅಂದಾಗ ಅದು ಏನು, you can, ನೀವು ಸಿಂಗ್ಯುಲರ್ ಆಗು ಹೇಳ್ಬೋದು, ಪ್ಲೂರಲ್ ಆಗು ಹೇಳ್ಬೋದು. ಅಪ್ಪನ ಕೆಲವರು ತಾನೇ ಅಂತ ಬಳಸ್ತಾರೆ, ಏಕವಚನದಲ್ಲಿ ಹೇಳ್ತಾರೆ, ಕೆಲವರು ಬಹುವಚನದಲ್ಲಿ ಹೇಳ್ತಾರೆ. My dad reads books, his uncle fixes things. ಈಗ ನಮ್ಮ ನಮ್ಮ ಮಾತ್ರ ಅಲ್ಲ, ನಮ್ಮಪ್ಪ ಓದ್ತಾರೆ, ನಮ್ಮಮ್ಮ ಅಡುಗೆ ಮಾಡ್ತಾಳೆ ಅನ್ನೋದು ಮಾತ್ರ ಅಲ್ಲ, ಇನ್ನೊಬ್ಬರ ಬಗ್ಗೆ ಹೇಳಬೇಕಾದ್ರೇನು, ಇನ್ನೊಬ್ಬರ ತಂದೆ ಅವ್ರ ಬಗ್ಗೆ ಹೇಳಬೇಕಾದ್ರು the his uncle fixes things. His uncle fixes things. Fixes ಅಂದರೆ ರಿಪೇರಿ ಮಾಡುವುದು, ರೆಡಿ ಮಾಡುವುದು. ಓಕೆ, ಅವನ ಅಂಕಲ್, ಅವನ ಅಂತ ಹೇಳಿದ್ರೆ ಸುಮ್ಮನೆ ಒಬ್ಬ ವ್ಯಕ್ತಿ, ಅವನ ನನ್ನ ಫ್ರೆಂಡ್ನ ನನ್ನ ಫ್ರೆಂಡ್ ಅಂಕಲ್ ಇದ್ದಾರೆ, ಅವರು ಗಾಡಿ ರಿಪೇರಿ ಮಾಡ್ತಾರೆ. He fixes things. Okay, he fixes things. His sister practices piano. His sister. So ಇದು his, ಹರ್, ಮೈ, ಮೈನ್ ಇದೆಲ್ಲ ಆಮೇಲೆ ಬರುತ್ತೆ, ನೆಕ್ಸ್ಟ್ ಪಾಠ ಬರುತ್ತೆ, don't worry. ನಾನು ಜಸ್ಟ್ ಎಕ್ಸಾಂಪಲ್ಗೋಸ್ಕರ ತೊಗೊಂಡಿದ್ದೀನಿ ಅಷ್ಟೇ. His sister practices piano. ಅವನ ಸಿಸ್ಟರ್, ಅವನ ಸಹೋದರಿ ಪಿಯಾನೋ ಪ್ರಾಕ್ಟೀಸ್ ಮಾಡ್ತಾಳೆ. ಸೊ ಆ ತಾಳೆನೇ ಇಲ್ಲಿ ಎಸ್ ಬರೋದು, ಇಲ್ಲಾಂದ್ರೆ ಬೇರೆ ಬರುತ್ತದೆ. ಓಕೆ, ಸೊ ಎಲ್ಲದರಲ್ಲೂ ನೋಡಿ ನಿಮಗೆ again S S S S. So that is why these are called simple present tense. Okay, now her brother plays soccer. ಆಕೆಯ ಸಹೋದರ ಫುಟ್ಬಾಲ್ ಆಡ್ತಾನೆ. Her cousin studies hard. ಅವನ ಅವಳ ಕಸಿನ್ ಹಾರ್ಡ್ ಆಗಿ ಅಂದರೆ ಚೆನ್ನಾಗಿ ಕಷ್ಟಪಟ್ಟು ಪರಿಶ್ರಮದಿಂದ ಅಧ್ಯಯನ ಮಾಡ್ತಾನೆ, ಓದ್ತಾನೆ. My aunt enjoys cricket. ನನ್ನ ಆಂಟಿಗೆ ನನ್ನ ಆಂಟಿ ಕ್ರಿಕೆಟ್ನ ಎಂಜಾಯ್ ಮಾಡ್ತಾರೆ. My grandpa loves movies. ನಮ್ಮಜ್ಜ ಮೂವೀಸನ್ನ ಇಷ್ಟಪಡ್ತಾರೆ. My friend enjoy my niece draws pictures. My niece, niece ಅಂದರೆ ಅಕ್ಕನ ಮಗಳು. My friend draws pictures, picture ಚಿತ್ರ ಬಿಡಿಸ್ತಾಳೆ. My friend enjoys gardening. ನನ್ನ ಫ್ರೆಂಡ್ ಗಾರ್ಡನಿಂಗ್ ತೋಟಗಾರಿಕೆ ಎಂಜಾಯ್ ಮಾಡ್ತಾನೆ. My nephew loves to play. My nephew loves to play. ಅಕ್ಕನ ಮಗ ಆಟ ಆಡಲಿಕ್ಕೆ ಇಷ್ಟಪಡ್ತಾನೆ. My friends sister, ಮತ್ತೆ ನೋಡಿ ಅದರಲ್ಲಿ ನನ್ನ ಫ್ರೆಂಡಿನ ಅಕ್ಕ ಸಹೋದರಿ ಸಿಂಗ್ಸ್ ಹಾಡ್ತಾಳೆ. ಓಕೆ, ಸೊ ಇದೆಲ್ಲ ಇದು ಪರ್ಸನ್ನೇ, ಅದು ಪರ್ಸನ್ನೇ, ಈ ಕಡೆ ಇರೋದು ಪರ್ಸನ್ನೇ. ಬಟ್ the thing is ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಹೇಳಬೇಕಾದ್ರೂ ನಾವು ಎಸ್ ಬಳಸಬೇಕು. ಮೇಯ್ನ್ ಆಗಿ ನೋಡಿ, cooks, reads, tells, fixes, because this is simple present tense. Okay, ನಿಮಗೆ ಲಾಟ್ಸ್ ಆಫ್ ಎಕ್ಸಾಂಪಲ್ ಸಿಕ್ಕಿದೆ ಈಗ, ಮಿಸ್ಟೇಕ್ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ಓಕೆ, ಯಾಕೆಂದ್ರೆ ಫಸ್ಟಿಗೆ ನಾನು ಮಾರ್ಕ್ ಎಕ್ಸಾಂಪಲ್ ಕೊಟ್ಟೆ, ಆಮೇಲೆ ಇಲ್ಲಿ ಇಷ್ಟು ಜನರು, ಆಮೇಲೆ ಇಲ್ಲಿ ನಿಮ್ಮ family members. Okay, next let's see professions. Profession ಹೇಳಬೇಕಾದ್ರೆ ಪ್ರೊಫೆಷನ್ ಹೇಳಬೇಕಾದ್ರೂ ಡಾಕ್ಟರ್ಗಳು ಏನು ಮಾಡ್ತಾರೆ? ಡಾಕ್ಟರ್ಗಳು ಏನು ಮಾಡ್ತಾರೆ ಸಾಮಾನ್ಯವಾಗಿ?
ಟ್ರೀಟ್ಮೆಂಟ್ ಕೊಡ್ತಾರೆ.
ಟ್ರೀಟ್ಮೆಂಟ್ ಕೊಡ್ತಾರೆ, ಟ್ರೀಟ್ ಮಾಡ್ತಾರೆ.
ಟ್ರೀಟ್ ಮಾಡ್ತಾರೆ.
ಓಕೆ, ಆದರೆ ನಾವು ಒಬ್ಬ ಡಾಕ್ಟರ್ನ ತಗೊಳ್ಳೋಣ. ಒಬ್ಬ ವೈದ್ಯ ಏನು ಮಾಡ್ತಾನೆ? ಟ್ರೀಟ್ ಮಾಡ್ತಾನೆ. ಒಬ್ಬ ವೈದ್ಯ ಟ್ರೀಟಿಗೆ ಕನ್ನಡದಲ್ಲಿ ಏನು ಹೇಳ್ತೀವಿ?
ಚಿಕಿತ್ಸೆ.
ಚಿಕಿತ್ಸೆ ಕೊಡ್ತಾನೆ, ಚಿಕಿತ್ಸೆ ಮಾಡ್ತಾನೆ. ಓಕೆ, ಸೊ ಆಗಲೂ ನಾವೇನು ಮಾಡ್ತೀವಿ? ಟ್ರೀಟ್ಸ್. ಇಲ್ಲಿ ಎಸ್ ಇದೆ ನೋಡಿ. The doctor treats patients. The engineer ಏನು ಮಾಡ್ತಾನೆ? ಬಿಲ್ಡಿಂಗ್ನ ಡಿಸೈನ್ ಮಾಡ್ತಾನೆ. The engineer designs building.
So ಇದು ನಿಮಗೆ ಎಸ್ ಹಾಕೋದ್ರ ಜೊತೆಗೆ there are lot of verbs, ನೀವು ತಿಳ್ಕೊಳ್ಳೋಕ್ಕೆ ತುಂಬ ಕ್ರಿಯಾಪದಗಳಿದ್ದಾವೆ, ಅದರ ಮೇಲೂ ನೀವು ಫೋಕಸ್ ಮಾಡಬೇಕು. Okay, the teacher, the engineer designs, ಬಿಲ್ಡಿಂಗ್ನ design ಮಾಡ್ತಾನೆ, ಅಥವಾ ಸಿವಿಲ್ ಇಂಜಿನಿಯರ್ಸು, ಬೇರೆ ಇಂಜಿನಿಯರ್ಸು ಅವ್ರದ್ದೇ ಇದರಲ್ಲಿ ಅವರು ಡಿಸೈನ್ ಮಾಡ್ತಾರೆ. The teacher educates, S, the teacher educates or the teacher teaches students ಅಂತಲೂ ಹೇಳ್ಬೋದು. The teacher educate ಮಾಡ್ತಾರೆ. The pilot, pilot ಅಂದರೆ ಕನ್ನಡದಲ್ಲಿ ಏನಂತೀವಿ?
ಶೌಚಾಲಯ.
ಹಾಂ,
ಶೌಚಾಲಯ.
ಅಯ್ಯೋ ಟಾಯ್ಲೆಟ್ ಅಲ್ಲ, pilot, P P I L O T, ಕಾಣಿಸ್ತಾ ಇಲ್ವಾ?
toilet. ವಿಮಾನ ಓಡಿಸುವ.
ಆ ವಿಮಾನ ಓಡಿಸುವರು ಪೈಲಟ್. ಪೈಲಟ್ ವಿಮಾನವನ್ನು ಓಡಿಸುತ್ತಾನೆ. ಫ್ಲೈಸ್, ಪೈಲಟ್ ಫ್ಲೈಸ್, ಫ್ಲೈಸ್ ಅಂದರೆ ಹಾರಾಡಿಸು. ಪೈಲಟ್ ಫ್ಲೈಸ್ ಏರೋಪ್ಲೇನ್ಸ್, ಅವನು ಏರೋಪ್ಲೇನ್ನ ಓಡಿಸ್ತಾನೆ. ಸೊ ಅಲ್ಲಿ ನೋಡಿ, ಅಲ್ಲೂ ಸಹ I E S ಇದೆ. ಓಕೆ, ಸೊ ಇದು ರಿಪೀಟ್ ಆಗಿದೆ. Doctor treats, okay. The engineer designs, ಇದು ರಿಪೀಟ್ ಆಗಿದೆ. ಓಕೆ, ಇಲ್ಲಿ ನೋಡಿ, cooks, the chef, the chef cooks food. Chef ಅಂದರೆ ಅಡಿಗೆ ಭಟ್ಟ, ಅವನು ಅಡಿಗೆ ಮಾಡ್ತಾನೆ. The musician, musician ಸಂಗೀತಗಾರ, ಪ್ಲೇಸ್ ಇನ್ಸ್ಟ್ರೂಮೆಂಟ್ಸ್, ವಾದ್ಯಗಳನ್ನು ನುಡಿಸ್ತಾನೆ. The actor performs on stages, ನಟ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾನೆ. The soldier defends the country, ಸೈನಿಕ ಕಂಟ್ರಿಯನ್ನ ಬ ದೇಶವನ್ನು ಕಾಪಾಡ್ತಾನೆ. ಡಿಫೆನ್ಸ್ ಅಂದರೆ ಕಾಪಾಡೋದು. The mechanic repairs vehicles, mechanic repair ಮಾಡ್ತಾನೆ. The farmer grows crops, ರೈತ ಬೆಳೆಯನ್ನು ಬೆಳೀತಾನೆ. ಎಲ್ಲದರಲ್ಲೂ ನೋಡಿ ನಿಮಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ದು ತೋರಿಸುತ್ತೆ V one. These are very important sen I mean tense. This is a very important tense basically. ಯಾಕೆಂದರೆ ನೀವು ಸಾಮಾನ್ಯವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಇದು ಕರೆಕ್ಟಾಗಿ ಗೊತ್ತಿರಬೇಕು. ಅಂದರೆ ಜನರಲ್ ಆಗಿ ಯಾವ್ದಾದ್ರು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ಗೊತ್ತಿರಬೇಕು. ಫಸ್ಟ್ ಟೆನ್ಸ್
ಇದಕ್ಕೆ ದ ಅಂತ ಸೇರ್ಸ್ಕೋಬೇಕು ಯಾಕೆ?
ಹಾಂ ದ ಅಂತ ಹೇಳ್ತೀನಿ.